ಹಾಂ ರೀ.
ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಹೇಳಿ ಸರ್.
ಆಳಂದ್ ತಾಲೂಕದ ಕುರುಬ ಸಮಾಜದವರು ಸ್ವಲ್ಪ ಏನೋ ಈ ನಮ್ಮ ಈಗಿದ್ದ ಬಿ ಆರ್ ಪಾಟೀಲ್ ಬಗ್ಗೆ ಕೆಲಸ ಆಗ್ತಾಯಿಲ್ಲ, ಅದಕ್ಕೆ ಭಾಳ ಅನ್ಯಾಯ ಆಗ್ಯದ ಅವರಿಗೆಲ್ಲ. ಇನ್ನು ಮುಂದಾದರೆ ಎರಡು ವರ್ಷ ಪಿರಡ ಅವರು ಒಳ್ಳೆಯ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿ ಕನಕ ಭವನ ಆಗಲಿ ಅಥವಾ ಜಿಲ್ಲಾ ಪಂಚಾಯತ್ ಮೆಂಬರ್ಸ್ ಆಗಲಿ ಬರುವ ಬರೋ ಬರುವಂಥ ದಿನಗಳಲ್ಲಿ ತಾಲೂಕು ಪಂಚಾಯತ್ ಆಗಲಿ ಇಲ್ಲಿವರೆಗೆ ಅವ್ರು ಏನೂ ಮಾಡಿಲ್ಲ. ಇನ್ನು ಮುಂದಾದರೂ ಅವರು ಮಾಡ್ಬೇಕಂತ ಹೇಳಕ್ಕೆ ನಮ್ಮೆಲ್ಲ ಕುರುಬ ಸಮಾಜದ ಒತ್ತಾಯ ಅದ.
ಸರ್, ಹೆಂಗೆ ಕೇಳ್ತಾ ಇದ್ದೀರಾ ಅವ್ರಿಗೆ? ಏನಾದ್ರು ಸಪೋರ್ಟ್ ಮಾಡಿದ್ದೀರಿ ಏನಂತ ಒಂದು ಪ್ರಶ್ನೆ ಬರ್ತದೆ ಸರ್.
ಸಪೋರ್ಟ್ ಮಾಡಿದಾರಲ್ಲ ನಮ್ಮ ಕುರುಬ ಮೇಲೆ ಇದು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆ ಥರ ನೀವು ಓಟ್ ಹಾಕಿರಿ ಅಂತ ಹೇಳಕ್ಕೆ ನಮ್ಮ ಕುರುಬ ಸಮಾಜದ ಸಪೋರ್ಟ್ ತೊಗೊಂಡಿದ್ದಾರೆ ಅವ್ರು ಮುಂಚೆ. ಅದ್ರ ಸಲುವಾಗಿ ನಾವು ಅವ್ರಿಗೆ ಕೇಳೋ ಹಕ್ಕದ ಅಂತ ಹೇಳಕ್ಕೆ ಕೇಳ್ತಾ ಇದ್ದೀವಿ ಅಷ್ಟೇ.
ಈಗ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಯಾಕೆ ಕೇಳಿಲ್ಲ?
ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗೇನು ಕೇಳಿದ್ವಿ ನಾವು. ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಮಾಡಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡಿದ್ದಾರೆ, ತಾಲೂಕು ಪಂಚಾಯತ್ ಉಪಾಧ್ಯಕ್ಷರು ಮಾಡಿದ್ದಾರೆ, ಮುನ್ಸಿಪಾಲ್ಟಿ ಮೆಂಬರ್ ಮಾಡಿದ್ದಾರೆ, ಸಾಕಷ್ಟು ಮಾಡಿದ್ದಾರೆ ನಮ್ಮ ಸಮಾಜಕ್ಕೆ.
ಹ್ಞೂ
ಕನಕ ಭವನಗಳು ಅಂತದ್ದು ಅವ್ರ ಪೀರಿಯಡ್ದಾಗ ಮಾಡ್ತಾರೆ, ಇವ್ರ ಪೀರಿಯಡ್ದಾಗ ಮಾಡ್ತಾರೆ. ಜಾಸ್ತಿ ಮಾಡೋದು ಇದು ಹಿಂದಿನ ಎಮ್ ಎಲ್ ಎ ಅವ್ರ ಪೀರಿಯಡ್ ಅವರು.
ಸರ್, ಯಾಕೆ ಈ ರೀತಿಯಲ್ಲಿ ನಿಮ್ಮ ಜೊತೆ ಅನ್ಯಾಯ ಆಗ್ತಾ ಇದೆ ಅಂತ ಒಂದು ಪ್ರಶ್ನೆ ಬರ್ತದೆ ಸರ್.
ಅವರಿಗೆ ಕೇಳ್ಬೇಕ್ರಿ ಸರ್, ಅದನ್ನೇ ಯಾಕೆ ಮಾಡ್ತಾ ಇದ್ದಾರೆ ಇಂಥವ್ರು ಮೂವತ್ತೇಳು ಸಾವಿರ ಓಟು ತೊಗೊಂಡು ಆ ಸಮಾಜಕ್ಕೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳ್ಬೇಕ್ರಿ. ಈಗ
ಎಷ್ಟು ಮು
ತಾವು ಕೇಳಿದಾಗ ಏನು ಹೇಳ್ತಾರೆ ಸರ್ ಭೇಟಿ ನೀಡಿದಾಗ ಅವ್ರಿಗೆ?
ಭೇಟಿ ನಡೆದಾಗ ಮಾಡ್ತೀನಿ, ನಮಗೆ ಇದು ಆಗ್ತಾಯಿಲ್ಲಪ್ಪ, ನಮಗೆ ಕೊಡ್ತಾ ಇಲ್ಲ, ಏನು ನಮ್ಮದೇ ನಡೀತಾ ಇಲ್ಲ ಅಲ್ಲಿ ಅಂತ ಹೇಳ್ತಾರೆ ಅಷ್ಟೇ. ಈಗ
ಈಗ ಮುಖ್ಯಮಂತ್ರಿಗೆ ಯಾರು ನೀವು ಭೇಟಿಯಾದ ನೀವು ಹೋಗಿ ಹೋಯ್ತೀರಿ, ಏನಾರು ಮಾಡ್ತೀರಿ ಏನು ಅಲ್ಲೊಂದು ತಾಲೂಕಲ್ಲಿಂದ ಏನಾರ?
ಇಲ್ಲಿ ನೋಡಮ್ರಿ, ಇದ್ರದ್ದು ಏನು ಏನು ಬರ್ತಾ ಅವರು ಏನು ಹೇಳ್ತಾರೆ ನೋಡ್ಕೊಂಡು ಮುಂದಿನ ಮುಂದಿನ ನಿರ್ಣಯ ಕೈಗೊಳ್ತಾರೆ ನಾವು.
ಯಾರು ಏನಾರು ಪ್ರತಿಭಟನೆ ಆ ಥರ ಏನಾರ?
ಇಲ್ಲ, ಪ್ರತಿಭಟನೆ ಇಲ್ಲ, ನಾವು ಬರೀ ಲೇಟರ್ ಇದು ಪತ್ರದ ಮುಖಾಂತರ ಅವ್ರಿಗೆ ನಾವು ಕೇಳ್ತೇವೆ ಈಗ ಅಷ್ಟೇ.
ತಮ್ಮ ಹೆಸರು ಹೇಳಿ.
ಚಂದ್ರಶೇಖರ್ ಹೊನಗುಂಡಿ ಅಂತೇಳಿ.
ಮತ್ತೇನು?
ನಾವಿವತ್ತು ಕುರುಬ ಸಮಾಜದ ವತಿಯಿಂದ ಆಳಂದ ತಾಲೂಕಿನ ಬಿ ಆರ್ ಪಾಟೀಲರಿಗೆ ವಿನಂತಿಸ್ಕೊಳ್ಳೋದೇನೆಂದ್ರೆ, ಆಗ್ರಹ ಮಾಡೋದೇನೆಂದ್ರೆ ತಮ್ಮ ಮೂಲಕ, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಬಣಗಳಾಗಿ, ಒಂದು ಬಣ ಸಿದ್ದರಾಮಯ್ಯನ ಪರವಾಗಿ ಮಾತಾಡ್ತಾ ಇದೆ ಮಾಧ್ಯಮಗಳ ಮೂಲಕ, ಇನ್ನೊಂದು ಬಣ ಡಿ ಕೆ ಶಿವಕುಮಾರ್ ಪರವಾಗಿ ಮಾತಾಡ್ತಾ ಇದೆ. ತಾವುಗಳು ಬಿ ಆರ್ ಪಾಟೀಲ್ ಆದ ತಾವುಗಳು ಸಿದ್ದರಾಮಯ್ಯ ಸಾಹೇಬರ ಆತ್ಮೀಯ ಗೆಳೆಯರಾಗಿ ತಾವು ಯಾವುದೂ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅದಕ್ಕೆ ನೀವು ಡಿ ಕೆ ಶಿವಕುಮಾರ್ ಪರವಾಗಿನೋ ಅಥವಾ ಸಿದ್ದರಾಮಯ್ಯನ ಪರವಾಗಿ ಅನ್ನೋದು ಕುರುಬ ಸಮಾಜಕ್ಕೆ ಸ್ಪಷ್ಟವಾಗಿಲ್ಲ. ಅದಕ್ಕೆ ಈ ಮಾಧ್ಯಮಗಳ ಮೂಲಕ ಮಾನ್ಯ ಶಾಸಕರಲ್ಲಿ ಆಗ್ರಹ ಮಾಡೋದೇನಂತಂದರೆ, ನೀವು ಯಾರ ಪರವಾಗಿದ್ದೀರಿ ಅನ್ನೋದು ದಯಮಾಡಿ ಸ್ಪಷ್ಟಪಡಿಸಬೇಕು. ಎರಡನೇದಾಗಿ, ಕುರುಬ ಸಮಾಜ ಅತಿ ಹೆಚ್ಚು ಸಂಖ್ಯೆಯಲ್ಲಿ ತಮಗೆ ಮತ ಚಲಾಯಿಸಿದೆ. ಆ ಮತದ ಮೂಲಕ ತಾವು ಆಳಂದ ತಾಲೂಕಿನ ಶಾಸಕರಿಗೆ ಆಯ್ಕೆಯಾಗಿದ್ದೀರಿ. ಆದರೆ ಇವತ್ತಿಗೂ ಕೂಡ ತಾವು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು. ಆದರೆ ತಾವು ಮನಸ್ಸು ಮಾಡಿಲ್ಲ. ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿಲ್ಲ ಇವತ್ತಿಗೂ, ತಾಲೂಕಾ ಪಂಚಾಯತ್ ಮೆಂಬರ್ ಆಗಿಲ್ಲ, ಆಳಂದ್ ಮುನ್ಸಿಪಾಲ್ಟಿ ಮೆಂಬರ್ ಇಲ್ಲ, ಟಿ ಡಿ ಬಿ ಮೆಂಬರ್ ಮಾಡ್ಬೋದಾಗಿತ್ತು ಅಥವಾ ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಮಾಡ್ಬೋದಾಗಿತ್ತು. ಈ ರೀತಿ ಡಿ ಸಿ ಸಿ ಬ್ಯಾಂಕಿಂದು ಮೆಂಬರ್ ಡೈರೆಕ್ಟರ್ ಮಾಡ್ಬೋದಾಗಿತ್ತು, ಶುಗರ್ ಫ್ಯಾಕ್ಟ್ರಿ ಮಾಡಬೇಕಾಗಿತ್ತು. ಇದು ತಾವು ಯಾವುದೂ ಮಾಡಿಲ್ಲ. ಅದಕ್ಕೆ ಯಾಕೆ ಮಾಡಲ್ಲ, ಯಾಕೆ ಮಾಡ್ತಾ ಇಲ್ಲ, ನಮ್ಮ ಸಮಾಜಕ್ಕೆ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅನ್ನೋದು ತಾವು ತಿಳಿಸ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ಆಗ್ರಹ ಮಾಡ್ತೀವಿ.
ಸರ್, ನಿಮ್ಮ ಸಮಾಜಕ್ಕೆ ಏನು ವ್ಯತ್ಯಾಸ ಅದ ರೀ ಡಿ ಕೆ ಶಿವಾದಿ ಪರವಾಗಿರಲಿ ಏನು ಸಿದ್ದರಾಮಯ್ಯ ಪರವಾಗಿ?
ಇಲ್ಲ, ನಾವು ಕೇಳ್ತಕ್ಕಂಥ ಪ್ರಶ್ನೆ ಏನು, ಸಮಾಜ ಪರವಾಗಿ ಅಷ್ಟೇ ಕೇಳ್ತಕ್ಕಂಥದ್ದು ಏನು ಅಂತಂದರೆ, ನಾವು ಸಿದ್ದರಾಮಯ್ಯನ ಪರವಾಗಿ ಹೇಳಬೇಕಾಗಿತ್ತು.
ನಿಮ್ಮ ಸಮಾಜ ಪರವಾಗಿ ಅಷ್ಟೇ ಕೇಳ್ರಲ್ಲ.
ಯಾಕಂದ್ರೆ ನಮ್ಮ ಸಮಾಜದ ಒಬ್ಬರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂದ್ರೆ ನಮ್ಗೆ ಹೆಮ್ಮೆ ವಿಷಯ. ಅವ್ರು ಇನ್ನೂ ಐದು ವರ್ಷ ಕ ಸಂಪೂರ್ಣವಾಗಿ ಅಧಿಕಾರ ಚಲಾಯಿಸಿದ್ರು ಅಂತಂದರೆ ಹತ್ತು ವರ್ಷಗಳ ಆಳಿರ್ತಕ್ಕಂಥ ಒಂದು ಕ್ರೆಡಿಟು ಕುರುಬ ಸಮಾಜಕ್ಕೆ ಬರ್ತದೆ ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಏನು ಮಾಡ್ತಾಯಿದ್ದೀವಿ ಅಂತಂದ್ರೆ ಪ್ರಶ್ನೆ ಮಾಡ್ತಾಯಿದ್ದೀವಿ ಅಷ್ಟೇ. ನೀವು ಯಾರಿಗೆ ಮಾಡ್ತಿರೋ ಗೊತ್ತಿಲ್ಲ, ಆದರೆ ಕುರುಬ ಸಮಾಜದವರು ಬಹುಸಂಖ್ಯಾತರಿದ್ದು ತಮಗೆ ಮತ ಚಲಾಯಿಸಿ ಆಯ್ಕೆ ಮಾಡಿದ್ದೀವಿ. ಆತ್ಮೀಯ ಗೆಳೆಯ ಹೇಳಿ ಇದು ಸಲುವಾಗಿ ನೀವು ಕೆ ಜಿ ಪಿಯಾಗಿದ್ದಾಗನೂ ಸಲ ಆತ್ಮೀಯ ಗೆಳೆಯ ಇದ್ದೀರಿ ಅದಕ್ಕೆ ಅಂತ ಹೇಳಿನೇ ನಾವು ಕೆ ಜಿ ಪಿ ಇದ್ದಾಗ ನೀವು ಕೆ ಜಿ ಪಿಗೆ ನಮ್ಮ ಕುರುಬ ಸಮಾಜ ಓಟ್ ಚಲಾಯಿಸಿ ಆಯ್ಕೆ ಮಾಡ್ಯದ. ಇವಾಗ ಕಾಂಗ್ರೆಸ್ದಲ್ಲಿ ಬಂದಾಗ ಮಾತ್ರ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಬೇರೆ ಅಲ್ಲ, ಇವತ್ತು ಬಿ ಆರ್ ಪಾಟೀಲ್ ಬೇರೆ ಅಲ್ಲ ಅನ್ನುವಂಥ ಉದ್ದೇಶ ಇಟ್ಕೊಂಡು ಮತ ಚಲಾಯಿಸೀವಿ. ಇಷ್ಟೆಲ್ಲ ಭಾವನೆ ಇಟ್ಕೊಂಡು ಕುರುಬ ಸಮಾಜ ತಮ್ಮ ಬಗ್ಗೆ ಒಂದು ಗೌರವ ಭಾವನೆ ಇಟ್ಕೊಂಡು ಮತ ಚಲಾಯಿಸಿದ್ರು ಕೂಡ ಇವತ್ತಿಗೂ ಕುರುಬ ಸಮಾಜವನ್ನು ಯಾಕೆ ನೀವು ಅಲಕ್ಷ್ಯ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ.
ಬಹಿರಂಗವಾಗಿ ಬೆಂಬಲ ಕೊಡ್ಬೇಕನ್ಲತ್ತೀರಿ ನೀವು.
ಹಾಂ, ಬಹಿರಂಗವಾಗಿ ಹೇಳ್ಬೇಕು, ನಾವು ಸಿದ್ದರಾಮಯ್ಯನ ಪರವಾಗಿದ್ದೀವಿ, ಆತ್ಮೀಯ ಗೆಳೆಯನ ನಾವು ಅವರದ್ದು ಬಿಟ್ಟಿರಲ್ಲ ಅನ್ನುವಂಥದ್ದು ಮಾತನ್ನು ಹೇಳ್ಬೇಕಾಗಿತ್ತು.
ಹ್ಞೂ ನಿಮ್ಮ ಸಮಾಜ ಪ- ಪರವಾಗಿ ಎಲ್ಲ ಕೆಲಸ ಮಾಡಿಕೊಡ್ಬೇಕು.
ಹಾಂ, ಕೆ.
ರೈಟ್.